ಪರಿ ಪರಿ ಸಾವು ನೋವಿನ್ಯಾಗ ನರಳಿ ಸ್ವರ್ಗೈತು ಹಿಂದೂಸ್ತಾನ. ನಾವು ಸ್ವಾತಂತ್ರ್ಯ ಪಡೆಯುವಾಗ ಅಷ್ಟ ನಾಲ್ಕು ವರ್ಷ ಜೈಲಿನೊಳಗ ಇಟ್ಟು ನಮ್ಮವ್ರ ಮಾಡ್ಯಾರ ಜೋಪಾನ. ಈಗ ತೋತಿಲ್ಲ ಸದ್ದಿ ಉಗ್ರಗಾಮಿಗಳು ಸಂಚು ಮಾಡಕತ್ಯಾರ ನೋಡ್ರನ್ನ, ಎಲ್ಲೆಲ್ಲಿ ಬಾಂಬಿಡಬೇಕಂತ ದೇಶದೊಳಗ ಭ್ರಷ್ಟಾಚಾರಕ್ಕ ತಾಂಡವ ಆಡಕತ್ತೈತನ್ನ. ಗಡಿ ಒಳಗ ನುಸುಳಕೋರರು ನುಸುಳಿ ಒಳಗ ಬರಾಕತ್ಯಾರನ್ನ. ಬಾಂಗ್ಲಾದೇಶ ಆಗತೇವ್ರಿ ಮತ್ತೊಮ್ಮೆ ಪರಾದಿನ. ನಾವ ಎತ್ತರಾಗಿ ಮೊದಲ ಮಾಡ್ಕೋಬೇಕ್ರಿ ನಾವು ನಮ್ಮ ರಕ್ಷಣ. ನಮ್ಮೂರು ಸ್ವಲ್ಪ ಕುಂತ ನೀವು ವಿಚಾರ ಮಾಡರಿ ದೈವಿದನ. ಗಡ್ಡಕ್ಕ ಬೆಂಕಿ ಹತ್ತಿದ ನಮ್ಮ ಭಾರತಾಂಬೆ ಮೇಲೆ ನಮಗ ಕುರುಬಗಟ್ಟಿಯ ರಾಮಣ್ಣ ಅಲ್ಪ ಬುದ್ಧಿಯ ಬಲನ ತಪ್ಪು ತಿದ್ದಿ ತಿಳಿಸಿ ಹೇಳರಲ್ಲ, ತಿದ್ದಿ ತಿಳಿಸಿ ಹೇಳರ.
ಆಗಬೇಕು ಸಾಮಾನ್ಯ ಜನ.
ಉಳಸಾಕ ಹಿಂದೂಸ್ತಾನ ಹಸರಾಗಬೇಕ, ಉಳಸಾಕ ಹಿಂದೂಸ್ತಾನ ಹಸರಾಕ ಹಿಂದೂಸ್ತಾನ.
ಸ್ಥಾನ ಎಚ್ಚರಾಗಬೇಕು ಹಿಂದೂಸ್ತಾನ, ಎಚ್ಚರಾಗಬೇಕು ಸಾಮಾನ್ಯ ಜನ.
ನೋಡಿದಾಗ ನಮಗೆ ಭಾಳ ಖುಷಿ ಆತ್. ನಮ್ಮ ಒಂದು ಬರೀ ಇಷ್ಟು ಅಡ್ಡಾಡಿ ಬಂದಿದ್ದಕ್ಕೆ ಇವ್ರಿಗೆ ಖುಷಿ ಮೂಡುತ್ತಪ್ಪ, ಅಡ್ಡಾಡಕತ್ತಾರ, ರೈತರ ಕಷ್ಟ ಕೇಳಾಕತ್ತಾರಂತೆ. ಅವತ್ತಿ ಲಾಡ್ ಸಾಹೇಬ್ರು ಭಾಳ ಚಂದ ಹೇಳೋಕಿದ್ರಲ್ಲಿ ಒಂದ್ಯಾಗ, ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಮುಖ್ಯಮಂತ್ರಿಗಳ ಕಾಲು ಬಿದ್ದಾದ್ರೂ ನಿಮ್ಗೆ ಪರಿಹಾರ ಕೊಡಿಸ್ತೇವೆ ಅಂತ ಹೇಳಿ ಹೋಗಿ ಮತ್ತೆ ಹದಿನೈದು ದಿನ ಆಯ್ತು, ಇನ್ನೂ ತನಕ ಲಾಡ್ ಸಾಹೇಬು ಇಲ್ಲ, ಪರಿಹಾರನೂ ಇಲ್ಲ. ಇವತ್ತು ಮತ್ತೆ ಪೇಪರ್ನಾಗಲಿ ಬರೋ ಮುಂದೆ ನೋಡ್ತೇನೆ ನಾ, ಜಂಟಿ ಸಮೀಕ್ಷೆಗೆ ಆದೇಶಿಸಲಾಗಿದೆ ಅಂತೇಳಿ. ಆ ಹೊಲ್ದಾಗ ಹೆಸರು ಇದ್ರಲ್ಲ, ಏನ್ ಜಂಟಿ ಸಮೀಕ್ಷೆ ಮಾಡೋದು ಇವ್ರು? ಆ ಕೊಲತ ಕೊಳತ ಸೆಗಣಿ ಆಗೈತೆ ಅದು. ಅದನ್ನೆಲ್ಲ ಒಕ್ಕೇನ್ ರೈತ ಎಂತಾದ್ರ ಇರ್ಲಿ, ಕಾಳು ಒಕ್ಕೊಂಡು ಹೊಲದಿಂದ ಮೊದಲು ಹೊಲ ಖಾಲಿ ಮಾಡೋನು, ರೂಟಾವೇಟರ್ ಹೊಡ ರೂಟಾವೇಟರ್ ಹೊಡೆದಾರ ಹೊಲ ಬಂದವ್ರು ಖಾಲಿ ಮಾಡೋದು ಅಂತ ಒಕ್ಕ್ಯಾನ. ಈಗ ಹೋಗಿ ಜಂಟಿ ಸಮೀಕ್ಷೆಗೆ ಆದೇಶಿಸಲಾಗಿದೆ ಅಂತ. ನಾವು ಫೋನ್ ಮಾಡಿ ಕೇಳಿದ್ರೆ ಅವತ್ತೇನಂದ್ರೆ ಅಗ್ರಿಕಲ್ಚರ್ ಆಫೀಸರ್ಸ್ ಎಲ್ಲ ಇಪ್ಪತ್ತೈದು ಸಾವಿರ ಹೆಕ್ಟರ್ ಹೆಸರು ನುಕ್ಸಾನ್ ಆಗೈತೆ ಅಂತ ರಿಪೋರ್ಟ್ ಕೊಟ್ಟು ಬಿಟ್ಟೇವ್ರಿ ಅಂತ ಹೇಳಿದ್ರು. ಹೇಳಿದ್ರಲ್ರಿ ಇವ್ರು? ಇವ್ರದ್ದಾಗ ಸ್ಪೀಕರ್ನಾಗ ಅಕ್ಕರ್ ಇದ್ರು ಅವತ್ತು, ಹೇಳಿದ್ರಲ್ಲ ಅಕ್ಕರ. ಇವ್ರು ಹೋಗಿ ಡಿ ಸಿ ಅವ್ರು ಹೇಳ್ತಾರೆ ನಮ್ಗೆ ಇನ್ನೂ ರಿಪೋರ್ಟ್ ಬಂದಿಲ್ಲ ಅಂತ ಇವ್ರ ಮುಂದೆ ಹೇಳೋಗ್ಯಾರಂತ. ಅಂದ್ರೆ ಇವ್ರ ಉದ್ದೇಶ ಇಷ್ಟೇ, ಅವ್ರ ಖಜಾನೆ ಬರೀ ಆಗೈತೆ, ಬರೀದಾಗೈತೋ ತುಂಬೈತೋ ನಮಗೆ ಹೊಸ ಬರೀ ಬೇಡ.